ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಎಲ್ರದ್ದು ಕಾಫಿ ಟೀ ಆಯಿತಾ? ನಮ್ದಾಯಿತು. ಸ್ನೇಹಿತರೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಲಾಗ್ನ ಶುರು ಮಾಡಿದ್ದೀನಿ. ಅದೇನಂದರೆ ನೀವು ಕೇಳಿರ್ತೀರಲ್ಲ ಸ್ನೇಹಿತರೆ, ಕರಿಮಣಿ ಮಾಲೀಕ ನೀನಲ್ಲ ಅಂತ ಅದೇ ಕೇಳಿರ್ತೀರಲ್ಲ. ಹಾಗೆ ಪ್ರತಿಯೊಂದು ಹೆಂಗಸ್ಗೂ ಈ ಥರ ಕರಿಮಣಿ ಮಾಲೆ ಇರುತ್ತಲ್ಲ, ಅದರಲ್ಲಿ ಚಿನ್ನದ ಮಣಿ ಸೇರಿಸ್ಕೊಂಡು ಹಾಕ್ಕೊಬೇಕು ಅನ್ಕೊತಾರೆ. ಅದು ನಮ್ಮ ಅಮ್ಮನ ಆಸೆ ಇವತ್ತು ಈಡೇರ್ತು. ಅದ್ರ ಬಗ್ಗೆನೇ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ ನಮ್.
ಸ್ನೇಹಿತರೆ, ನಮ್ಮ ತಾಯಿ ನೋಡಿ ಮದುವೆ ಆದ ಕಾಲದಿಂದಲೂ ಈ ಒಂದು ಕರಿಮಲೆ ಕರಿಮಣಿ ಮಾಲ್ಯದಲ್ಲಿ ಇದ್ಲು ನೋಡಿ. ಅಂದರೆ ಇದರಲ್ಲಿ ಸಣ್ಣ ಅಂದರೆ ಚಿನ್ನದ ಗುಣ್ ಮಣಿ ಬರುತ್ತಲ್ಲ, ಅದನ್ನು ಹಾಕ್ಕೋಬೇಕು ಅಂತ ನಮ್ಮ ಅಮ್ಮನಿಗೆ ಆಸೆ ಇತ್ತು. ಅದು ಇಷ್ಟು ದಿನ ಆಗಲಿಲ್ಲ, ಇವತ್ತು ಈಡೇರ್ತು ಅದು ಆಸೆ ನೋಡಿ. ಅಂದರೆ ಪ್ರತಿಯೊಂದು ಹೆಂಗ್ಸ್ಗೂ ಅವರೆಲ್ಲ ಹಾಕ್ಕೊತಾರೆ, ನಾನು ಹಾಕ್ಕೊಬಾರ್ದು, ನನಗೂ ಬೇಕು ಅಂತ ಜಗಳ ಮಾಡ್ತಾ ಇರ್ತಾರೆ ನೋಡಿ. ನಮ್ಮ ಅಮ್ಮನಿಗೆ ಇವತ್ತು ಆಸೆ ಈಡೇರ್ತು. ಸ್ನೇಹಿತರೆ, ಚಿನ್ನದ ಮಣಿ ನೋಡಿ ಹಾರ ರೆಡಿ ಆಯಿತು. ಅಂದರೆ ಈ ಚಿನ್ನದ ಮಣಿಗಳು ಒಂದು ಗ್ರಾಮ್ಗೆ ಆರಿಂದ ಎಂಟರವರೆ ಎಂಟರವರೆಗೂ ಮಣಿಗಳು ಸಿಕ್ತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತು ಇದೇ ಇವತ್ತು ಬೆಳಿಗ್ಗೆ ಇದೇ ಲಾಗು ನೋಡಿ, ಎಷ್ಟು ಚೆನ್ನಾಗಿದೆ ಹಾರ, ಕರಿಮಣಿ ಹಾರ ನೋಡಿ ಸ್ನೇಹಿತರೆ. ಇವು ಪಗಡೆಗಳು, ಇವು ಕರಿಮಣಿಗಳು, ಇದು ಚಿನ್ನದ ಮಣಿಗಳು. ಹಾಗೆ ಇದು ನಮ್ಮ ಅಪ್ಪಂದು, ಇದು ತವ್ರ ಮನೆಯವ್ರದ್ದು, ನಮ್ಮಮ್ಮ ತವ್ರ ಮನೆಯವ್ರದ್ದು ಇದು ನೋಡಿ. ತುಂಬ ಚೆನ್ನಾಗಿ ಇದೆ ಹಾರ. ನೋಡಿದ್ರಲ್ಲ ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋನ. ಅಂದರೆ ಹಿಂದೂ ಸಂಪ್ರದಾಯದಲ್ಲಿ ಒಂದೊಂದು ಕಡೆ ಒಂದೊಂದು ಥರ ಅದ ಮಾಲೆಯನ್ನು ಜೋ ಜೋಡಿಸ್ತಾರೆ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರಗಳು.